ಯೂಟ್ಯೂಬ್ ಸ್ಟಾರ್ ಮುಖಳಪ್ಪನ ವಿರುದ್ಧ ಗಂಭೀರ ಆರೋಪ ಠಾಣೆ ಮೆಟ್ಟಲೇರಿದ ಪ್ರಕರಣ ಯೂಟ್ಯೂಬ್ ಇನ್ಸ್ಟಾಗ್ರಾಂ ಫೇಸ್ಬುಕ್ ಸೇರಿದಂತೆ ಇತರ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಕಾಮಿಡಿ ವಿಡಿಯೋಗಳ ಮೂಲಕವೇ ಸ್ಟಾರ್ ಎನಿಸಿಕೊಂಡಿರುವ ಧಾರವಾಡದ ಖಾಜಾ ಸಿರಹಟ್ಟಿ ಉರ್ಫ್ ಮುಖಳೆಪ್ಪನ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ ಮುಕ್ಲೆಪ್ಪನ ವಿರುದ್ಧ ಬಜರಂಗ ದಳ ಕಾರ್ಯಕರ್ತರು ಇದೀಗ ಧಾರವಾಡದ ಪೊಲೀಸ್ ಠಾಣೆ ಮೆತ್ತಲೇರಿದ್ದಾರೆ ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ ಹೌದು ಮುಘಳೆಪ್ಪ ಮೂಲತಃ ಇಸ್ಲಾಂ ಧರ್ಮಕ್ಕೆ ಸೇರಿದವನಾಗಿದ್ದು ಇವನು ಸುಳ್ಳು ದಾಖಲೆ ಕೊಟ್ಟು ಹಿಂದೂ ಯುವತಿಯನ್ನ ಮದುವೆಯಾಗಿದ್ದಾನೆ ಈ ಬಗ್ಗೆ ಮುನಗೋಡ್ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ರಿಜಿಸ್ಟರ್ ಮಾಡಿಕೊಳ್ಳುವ ಮೂಲಕ ಮುಖಳೆಪ್ಪ ಮದುವೆಯಾಗಿದ್ದಾನೆ ಎಂದು ಬಜರಂಗ ದಳದ ಕಾರ್ಯಕರ್ತರು ಆರೋಪಿಸಿದ್ದಾರೆ ಕಳೆದ ಜೂನ್ ಐದರಂದು ಸುಳ್ಳು ದಾಖಲೆ ಕೊಟ್ಟು ಹಿಂದೂ ಯುವತಿಯನ್ನ ಈತ ಮದುವೆಯಾಗಿದ್ದಾನೆ ಆತನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಇದೀಗ ಬಜರಂಗ ದಳದ ಕಾರ್ಯಕರ್ತರು ಧಾರವಾಡದ ಗ್ರಾಮೀಣ ಠಾಣೆಗೆ ದೂರು ನೀಡಿದ್ದಾರೆ ಈ ಖಾಜಾ ಉರ್ಫ್ ಮುಕಳೆಪ್ಪ ಹಿಂದೂ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಅವರ ಜೊತೆ ವಿಡಿಯೋ ಮಾಡುತ್ತಾನೆ ಶಾರ್ಟ್ ವಿಡಿಯೋದಲ್ಲಿ ಹಿಂದೂ ಯುವತಿಯರು ಹಾಗೂ ಧರ್ಮಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ವಿಡಿಯೋ ಮಾಡುತ್ತಾನೆ ಸದ್ಯ ಮುಕ್ಳೆಪ್ಪ ವಿವಾಹವಾಗಿರುವ ಯುವತಿಯನ್ನ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ ಸದ್ಯಕ್ಕಂತೂ ಮುಕ್ಳೆಪ್ಪನ ವಿರುದ್ಧ ಧಾರವಾಡ ಗ್ರಾಮದ ಪೊಲೀಸ್ ಠಾಣೆಯಲ್ಲಿ ಬಜರಂಗದಳ ಕಾರ್ಯಕರ್ತರು ದೂರು ಕೊಟ್ಟಿದ್ದಾರೆ ಇನ್ನೂ ಎಫ್ಐಆರ್ ದಾಖಲಾಗಿಲ್ಲ ಪೊಲೀಸರು ಈ ಬಗ್ಗೆ ವಿಚಾರಣೆ ನಡೆಸುತ್ತಿದ್ದಾರೆ ಹಿಂದೂ ಯುವತಿಯರನ್ನೇ ವಿಡಿಯೋದಲ್ಲಿ ಹಾಕಿಕೊಂಡು ಹಿಂದೂ ಧರ್ಮದ ಹಾಗೂ ಹಿಂದೂ ಆಚರಣೆಗಳನ್ನ ಟಾರ್ಗೆಟ್ ಮಾಡಿ ಮುಕಲೆಪ್ಪ ವಿಡಿಯೋಗಳನ್ನ ಮಾಡುತ್ತಿದ್ದು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಬಜರಂಗ ದಳದ ಕಾರ್ಯಕರ್ತರು ಆರೋಪಿಸಿದ್ದಾರೆ ಮತ್ತೊಂದೆಡೆ ಸಾಮಾಜಿಕ ಜಾಲತಾಣದಲ್ಲಿ ಮುಕಲೆಪ್ಪನ ವಿರುದ್ಧ ಹಿಂದೂ ಕಾರ್ಯಕರ್ತರು ಕಿಡಿಕಾರುತ್ತಿದ್ದಾರೆ ಮುಕಲೆಪ್ಪ ಗಾಯತ್ರಿ ಎಂಬ ಹಿಂದೂ ಯುವತಿಯನ್ನ ಸುಳ್ಳು ದಾಖಲೆ ನೀಡಿ ಮದುವೆಯಾಗಿದ್ದು ಚರ್ಚೆಗೆ ಗ್ರಹಸ್ತ್ರವಾಗಿದೆ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಮುಖಳಪ್ಪನ ವಿರುದ್ಧ ಹಿಂದೂ ಸಂಘಟನೆಗಳು ಹೋರಾಟಕ್ಕೆ ಇದಾಗಿತ್ತು ಯೂಟ್ಯೂಬ್ ಸ್ಟಾರ್ ಮುಖಳೆಪ್ಪನ ಪ್ರಕರಣ ಇವತ್ತಿನ ದಿವಸ ಏನಾಗೈತಂದ್ರೆ ಇದು ಸೋಷಿಯಲ್ ಮೀಡಿಯಾ ಅನ್ನೋದು ಭಾಳ ಹೊಲ್ಸಾಗ್ಬಿಟ್ಟೈತಿ ಆಮೇಲೆ ಏನು ಮಾಡ್ತಿದಾರಂದ್ರೆ ಅಂದ್ರೆ ಇವಾಗ ಅನ್ನೋ ಹುಡುಗ ಅವನ ಮುಕ್ಳಪ್ಪ ಅಂತೇನು ಸೋಷಲ್ ಮೀಡಿಯಾ ಇದೈತಿ ಏನು ಮಾಡ್ತಿದ್ದಾನೆ ಒಂದು ಹಿಂದೂ ಹೆಣ್ಮಕ್ಳು ಕರ್ಕೊಂಡೆ ಅವಹೇಳನಕಾರಿ ವಿಡಿಯೋಸ್ ಮಾಡ್ತಾ ಇದ್ದಾನೆ ಒಂದು ಏನೋ ಒಂದು ವಿಡಿಯೋ ಮಾಡಾನೆ ಮನೆ ಮೊನ್ನೆ ಮೂರು ಮಂದಿ ಜೊತೆ ಫಸ್ಟ್ ನೈಟ್ ಅಂತ ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಕುಕ್ಮ ಹಚ್ಕೊಂಡು ಮೂರು ಮಂದಿ ಜೊತೆ ಫಸ್ಟ್ ನೈಟ್ ಅಂತ ಅಂಥ ವಿಡಿಯೋಸ್ ಮಾಡೋದು ಆಮೇಲೆ ಮೊನ್ನೆ ಒಂದು ಗಣಪತಿ ಇದೆ ಕುಡುಗೆ ಕುಡಿಯಿದೆ ಕುಡಿಯೋಕ್ರಿ ಕುಡಿಯೋಕೆ ಪಟ್ಟಿ ಎತ್ತನ್ ಬರ್ರಿ ಅಂಥದ್ದು ಅವಹೇಳನಕಾರಿ ನಮ್ಮ ಹಿಂದೂ ಧರ್ಮದ ಬಗ್ಗೆನೇ ಅವಹರು ಇಂಟೆನ್ಶಲಿ ವಿಡಿಯೋಸ್ ಮಾಡತ್ತಾನೆ ಆಮೇಲೆ ಒಂದು ಸೋಷಿಯಲ್ ಮೀಡಿಯಾದ ಬಿಡೋದು ಇವತ್ತು ನಾ ಇವ್ನು ಹೆಂಡತಿ ಮದುವೆ ಅದೆ ಇವನು ಹೆಂಡತಿ ಮದುವೆ ಅದೆ ಇಂಥವು ಇಂಥ ವೀಡಿಯೋಸ್ ಹಾಕತ್ತಾನೆ ಇದು ಹಿಂದೂ ಧರ್ಮದ ಭಾಳ ಧಕ್ಕೆ ತರುವಂಥ ವೀಡಿಯೋಸ್ ಮಾಡತ್ತಾನೆ ಆಮೇಲೆ ಇದ್ರ ಬಗ್ಗೆ ಇದೇನೋ ಒಂದು ಯೂಟ್ಯೂಬ್ ಐತಲ್ಲ ಅದನ್ನು ಟೋಟಲಿ ಬ್ಯಾನ್ ಮಾಡಬೇಕು ಆಮೇಲೆ ಇಲ್ಲಿ ಏನು ನಡೆಯುತ್ತಂದ್ರೆ ಹಿಂದೂ ಹುಡುಗಿಗೆ ಹಿಂದೂ ಅವ್ರ ಮನೆಗೆ ಕರ್ಕೊಂಡು ಹೋಗಿ ದಮ್ ಕೊಟ್ಟೆ ನಾವು ನಿಮ್ಗೇನು ಹೇಳಿ ಇಲ್ಲ ಇಲ್ಲಾಂದರೆ ನೀವು ಮದುವೆ ಆಗಬೇಕು ಇಲ್ಲಾಂದ್ರೆ ಆಮೇಲೆ ಇದನ್ನು ಮಾಡ್ತೀವಿ ದಮ್ ಕೊಟ್ಟೆ ಅವ್ರ ಮನೆಯನ್ನೋರ್ಗೆ ಹೇಳಿ ಕರ್ಕೊಂಡು ಆ ಹುಡುಗಿಗೆ ಏನು ಹೇಳೋದು ಹುಡುಗಿ ಏನು ಅಂದ್ರೆ ಮನ್ಯಾಗೆ ನಾವು ದಾಂಡೇಲಿ ಹೋಗಿ ಅಂತ ಹೇಳ್ಯಾರ ಇವರೆಲ್ಲ ಮುಂಡ್ಗೋಡು ಹೋಗಿ ಸಬ್ ರಜಿಸ್ಟರ್ ಮದುವೆ ಆಗ್ಯಾರ ಇದು ನೋಡಿರಿ ಇದರ ಫೇಕ್ ಡಾಕ್ಯುಮೆಂಟ್ ಅಡ್ರೆಸ್ನು ಚೇಂಜ್ ಐತೆ ಅಡ್ರೆಸ್ ಏನೈತಿ ಗಾಂಧಿನಗರ ಮುಂಡ್ಗೋಡ್ ಅಂತ ಐತಿ ಅವನು ರೆಸಿಡೆನ್ಸಿ ಇರೋದು ಇಲ್ಲಿ ಇದ್ರಾಗದ ಹುಬ್ಳಿ ಸಾರಿ ಧಾರವಾಡ ಹೆಬ್ಬಳ್ಳಿ ಫಾರ್ಮ್ ಕಡೆ ಬಾಜು ಹಿಂದ್ಗಡೆ ಐತಿ ರೂರಲ್ ಸ್ಟೇಷನ್ ಅಂಡರ್ ಬರ್ತೈತಿ ಆದ್ರೆ ಅಲ್ಲಿ ಹೆಂಗೆ ಮದುವೆ ಆದ್ರೂ ಹೆಂಗೆ ಫೇಕ್ ಡಾಕ್ಯುಮೆಂಟ್ ರೆಡಿ ಆಗ್ತಾ ಇವ ಇದು ಇಂಟೆನ್ಷನ್ ಏನು ತೋರಿಸ್ತೈತಿ ಇದು ಲವ್ ಜಾ ತೋರಿಸ್ತದೆ ಏನು ತೋರಿಸ್ತೈತಿ ನಾವು ಕಂಪ್ಲೇಂಟ್ ಈಗ ಕಂಪ್ಲೇಂಟ್ ಅದ್ರ ಬಗ್ಗೆ ಇದ್ರ ಬಗ್ಗೆ ತನಿಖೆ ಆಗಬೇಕು ಆಮೇಲೆ ಇಂಥ ಅವಹೇಳನಕಾರಿ ಹಿಂದೂ ಧರ್ಮಕ್ಕೆ ಏನೇನು ಹಾಕೋದಲ್ಲ ಅಂತ ಒಂದು ಯೂಟ್ಯೂಬ್ ಬ್ಯಾನ್ ಆಗಬೇಕು ಹುಡುಗಿ ಆ ಹುಡುಗಿ ಏನು ಹೇಳ್ತಾಳಂದ್ರೆ ಅವ್ರು ಆಲ್ರೆಡಿ ಹೇಳ್ಬಿಟ್ರಂತ ನಾಲ್ಕು ಮಂದಿ ಮದುವೆ ಹಾಕಿ ಅಂದ್ರೆ ನಡಿತೈತೆ ಅಂತ ಹೇಳ್ತಾಳಕಿ ಅವನು ಮೈಂಡ್ ವಾಶ್ ಅರ್ಥ ಹೇಳಂತೆ ನಮಸ್ತೆ ನನ್ನ ಹೆಸರು ಕೃಷ್ಣ ಅಂತ ಹೇಳಿ ಒಂದು ಆರು ತಿಂಗಳ ಹಿಂದ್ಗಡೆನ ಅವ್ರ ಜೊತೆ ವಿಡಿಯೋ ಮಾಡುವಂತ ಹುಡುಗನ ನಮ್ಗೆ ಹೇಳಿದ್ದ ವಿಚಾರವನ್ನ ಅಣ್ಣ ಹಿಂಗ ಮನೆಯೊಳಗ ಇರ್ತಾರ ಹುಡುಗರ ಬೇರೆ ಬೇರೆ ಊರಿಂದ ಹುಡುಗಿಯರ್ ಬರ್ತಾರ ಅವರೆಲ್ಲ ದುಡ್ಡುಗೋಸ್ಕರ ವಿಡಿಯೋ ಮಾಡ್ತಾರ ಅಂತ ಹೇಳಿ ಮುಕ್ಳಪ್ಪನ ಹೇಳ್ಕೊಂಡಿದ್ದ ಆಮೇಲೆ ವಿಡಿಯೋದಾಗ ನಾವು ಕಾಲ್ ಮಾಡಿ ಮಾತಾಡಿದಾಗ ನಮ್ಮ ಧಾರ್ಮಿಕ ಹಬ್ಬಗಳಿಗೆ ಅವನು ವಿಡಿಯೋ ಮಾಡ್ತಾನ ಕಾಮಿಡಿ ರೀತಿಯಿಂದ ಧಕ್ಕೆ ಮಾಡುವಂಥದ್ದು ಒಂದು ಹುಡುಗಿ ರಾಕಿ ಕಟ್ಟಕ್ಕೆ ಬಂದ್ಲಂದ್ರೆ ಕಟ್ಟಿಸ್ಕೋಬೇಡ ನೀ ನಾನು ಈ ಕಡೆ ಕಟ್ಟಿಸ್ಕೊಳ್ಳೋಂಗಿಲ್ಲ ಅನ್ನೋ ರೀತಿಲೇ ಮಾತಾಡ್ತಾನೆ ಇಂಥವ್ರಿಗೆಲ್ಲ ನಮ್ಮ ಹಿಂದೂಗಳು ಸೋಷಿಯಲ್ ಮೀಡಿಯಾದಾಗ ಲೈಕು ಕಮೆಂಟು ಒಂದು ವಿಡಿಯೋಗಳನ್ನು ಶೇರ್ ಮಾಡ್ತಾರೆ ನಮ್ಮ ಹಿಂದೂ ಕೆಲವೊಂದಿಷ್ಟು ಕಲಬೇರಿಕೆ ಹಿಂದೂಗಳಿದಾರಲ್ಲ ಅವ್ರಿಗೆ ಮೆಟ್ಟಲೆ ಹುಡಿಬೇಕು ಸೊ ಇಂಥವ್ರನ್ನ ಸಪೋರ್ಟ್ ಮಾಡಿ ಬೆಳೆಸಿ ಇವತ್ತು ಅದ ನಮ್ಮ ಹಿಂದೂ ಹುಡುಗಿನ ತೊಗೊಂಡೋಗಿ ಮದುವೆ ಆಗ್ಯಾನ ಮನ್ಯಾಗ ಹುಡುಗಿ ತಾಯಿಯವ್ರ ಜೊತೆ ನಿನ್ನೆ ನಾನು ಮಾತಾಡಿದೆ ಅವ್ರ ತಾಯಿಯವ್ರು ಹೇಳ್ತಾರೆ ಇಲ್ಲ ರೀ ನಾನು ಅವ್ರ ತಂದೆ ತಾಯಿ ಮನೆಗೆ ಬಂದಾಗ ನಾನು ಬ್ಯಾಡಂತ ಹೇಳಿ ಕಳಿಸಿದ್ದೆ ಆಮೇಲೆ ಅವಳು ನನ್ನ ಹತ್ರ ಸುಳ್ಳು ಹಿಳ್ಕೊಂಡು ಇನ್ನು ಮುಂದೆ ಅವನ ಜೊತೆ ಹೋಗಲ್ಲ ಅಂತ ಹೇಳಿ ದಾಂಡೇಲಿ ಟ್ರಿಪ್ ವಿ ವಿಡಿಯೋ ಮಾಡಕ್ ಅಂತ ಹೇಳಿ ಮುನ್ಗೋಡ್ ಹೋಗಿ ಅಲ್ಲಿ ಫೇಕ್ ಯಾವ್ದೋ ಡಾಕ್ಯುಮೆಂಟ್ ಮಾಡಿಕೊಂಡು ಮದುವೆ ಆಗ್ಯಾರ ಇದು ಆರನೇ ತಿಂಗಳಾಗ ಐದನೇ ತಾರೀಕಿಗಣ ಎರಡು ಸಾವಿರದ ಇಪ್ಪತ್ತೈದು ಸೊ ನಮ್ಮ ಹಿಂದೂ ಹೆಣ್ಮಕ್ಳು ಈ ಲೆವೆಲಿಗೆ ಹೋಗತ್ತಾರೋ ಅಥವಾ ಇವರ ಮೈಂಡ್ ಡೈವರ್ಟ್ ಮಾಡತ್ತಾರೋ ಅದು ನಮಗೆ ಗೊತ್ತಿಲ್ಲ ಸೊ ಇದ್ರ ಬಗ್ಗೆ ಇನ್ನೂ ತನಿಖೆ ಆಗಬೇಕಾ ಏನು ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟರಲ್ಲ ಅದ್ರ ಬಗ್ಗೆ ತನಿಖೆ ಆಗಬೇಕಾ ಇದರಿಂದ ಯಾರ್ಯಾರು ಇದಾರೆ ಇವ್ರಿಗೆ ಸರ್ ಅವರು ಅದು ಮುನ್ಗೋಡದ ಅಡ್ರೆಸ್ ಕೊಟ್ಟಿದಾರಲ್ಲ ಸರ್ ಇವೊಂದು ಗಾ ಗಾಂಧಿನಗರ್ ಅಂತೇಳಿ ಇವ್ರ ಇವ್ರದ್ದು ಹುಬ್ಬಳ್ಳಿ ಒಳಗೆ ಧಾರವಾಡದೊಳಗೆ ಸೊ ಇವ್ರು ಹಿಂದೆ ಯಾರು ಇದಾರೆ ಇವ್ರಿಗೆ ಯಾವ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದ್ದಾರೆ ಅವ್ರ ತಾಯಿಯವ್ರು ಹೇಳ್ಕೊಂಡ್ರೆ ನಿನ್ನೆ ಇಲ್ಲ ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡಾಕತ್ತಾರೆ ಅದರಿಂದ ನಿಮ್ಮ ಮಮ್ಮಿ ಸುಮ್ಮನಿರ ನೀ ಹೈದರಬಾಡ ಅಂತ ಹೇಳಿ ಹೇಳ್ಕೊಂಡಿದ್ದ ನನ್ನ ಹತ್ರ ವಿಡಿಯೋ ರೆಕಾರ್ಡಿಂಗು ಐತಿ ನಾನು ಸೇಫ್ ಆಗಿ ಬೇರೆ ಕಡೆನೂ ಇಟ್ಟೀನಿ ನನ್ನ ಹತ್ರನೂ ಇಟ್ಕೊಂಡಿದ್ದೀನಿ ಸೊ ಇದರಿಂದ ಯಾರ್ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದ್ದಾರೆ ಅವರು ಇದರಿಂದ ಬಯಲಾಗ್ತಾರ ಅನ್ನೋದು ನನ್ನ ನನ್ನ ಗ್ಯಾರಂಟಿ ಐತಿ ಈಗ ಸ್ಟೇಷನ್ಗೆ ನಾನು ಲೇಟಾಗಿ ಬಂದೆ ಅಣ್ಣ ಸಾಹೇಬ್ರು ಇದ್ದ ಸರ್ ಇದ್ರೆ ಅವ್ರು ಮಾತಾಡಿದಾರಂತ ಸ್ಟೇಷನ್ನಾಗ ಹುಡುಗಿ ಒಪ್ಕೊಳ್ಳಿಲ್ಲ ಇಲ್ಲ ಹಿಂಗೆ ಹಿಂಗೆ ನಾನು ಹುಡುಗನಿಂದ ಹೋಗ್ತೀನಿ ಆ ಹುಡುಗನ ಲವ್ ಮಾಡಾತ್ತೀನಿ ಅವನ ಮದುವೆ ಆಗ್ತೀನಿ ಅಂತ ಡೈರೆಕ್ಟಾಗಿ ಹೇಳ್ಕೊಳತ್ತಳ ಅವ್ಳಾಗ ನಿಮಗೆ ನೋಡಿದ್ರೆ ಗೊತ್ತಾಗತ್ತಣ ಇವಾಗ ಸಮಾಜ ಹೆಂಗೈತೆ ಅಂದ್ರೆ ಮೈಂಡ್ ವಾಶ್ ಮಾಡ್ತೈತಣ್ಣ ಹುಡುಗಿಯರ್ಗೆ ಯಾವುದೋ ಒಂದು ಜಾತಿ ಆಗಿರಲಿ ಯಾವುದೋ ಒಂದು ಧರ್ಮ ಆಗಿರಲಿ ಮೈಂಡ್ ವಾಶ್ ಮಾಡಿನ ಲವ್ ಮಾಡ್ತಾರೆ ನನ್ನ ಎಲ್ಲ ಹಿಂದೂ ಮಕ್ಕಳಿಗೆ ಕೈ ಮುಗಿದು ಕಾಲು ಮುಗಿದು ಕೇಳ್ಕೊತೀನಿ ದಯವಿಟ್ಟು ನೀವು ಹುಷಾರಾಗಿರ್ರಿ ಯಾವುದೋ ಲೈಕ್ಸ್ ವ್ಯೂಸು ದುಡ್ಡು ಕೊಡ್ತಾರಂತ ಯಾರ ಹಿಂದೆ ಹೋಗಿ ವಿಡಿಯೋ ಮಾಡಕ್ ಹೋಗ್ಬೇಡ್ರಿ ಈ ವಿಡಿಯೋದಿಂದ ನಿಮ್ಗೆ ಏನು ಸಿಗೋದಿಲ್ಲ ಇದು ಸೋಷಿಯಲ್ ಮೀಡಿಯಾ ಟೆಕ್ನಾಲಜಿ ಬಹಳ ಹೊಲಸೈತಿ ಇದ್ರೊಳಗೆ ಅಡಿಕ್ಟ್ ಆಗ್ಬೇಡ್ರಿ ಆಮೇಲೆ ಯಾರು ಕೂಡ ಇದರಿಂದ ಹೋಗಾಕ್ ಹೋಗ್ಬೇಡ್ರಿ ಇಂಥವ್ರು ಯಾರೋ ವಿಡಿಯೋ ಮಾಡಕ್ ಕರೆದ್ರೂ ಕೂಡ ಹೋಗ್ಬೇಡ್ರಿ